ಚರಂಡಿ ವ್ಯವಸ್ಥೆ ಇಲ್ಲದೆ ಅಗ್ರಹಾರ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಅಗ್ರಹಾರ ಗ್ರಾಮದಲ್ಲಿ ಗ್ರಾಮಸ್ಥರು ಗ್ರಾಮದ ಸಮಸ್ಯೆಗಳನ್ನು ಹೊರಹಾಕಿದ್ದಾರೆ. ಗ್ರಾಮದಲ್ಲಿ ನೂರಾರು ಸಮಸ್ಯೆಗಳು ತಾಂಡವಾಡುತ್ತಿವೆ, ನಮ್ಮ ಸಮಸ್ಯೆ ಕೇಳುವವರೇ ಇಲ್ಲ ಎಂದು ಅವರ ಸಂಕಷ್ಟವನ್ನು ಮಾಧ್ಯಮದ ಮುಂದೆ ಹೇಳಿದರು. ಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಅಂಗನವಾಡಿ ಸಮಸ್ಯೆ ಬಗ್ಗೆ ಮಾತನಾಡಿ, ನಮ್ಮ ಊರಿಗೆ ಯಾವುದೇ ಅಧಿಕಾರಿಗಳಾಗಲಿ ಅಥವಾ ಶಾಸಕರುಗಳಾಗಲಿ ಇದುವರೆಗೂ ನಮ್ಮ ಊರಿನ ಕಡೆ ತಿರುಗಿ ನೋಡುತ್ತಿಲ್ಲ. ನಮ್ಮ ಊರಿನಲ್ಲಿ ಚಿಕ್ಕ ಮಕ್ಕಳಿಗೆ ಮತ್ತು ಮುದುಕರಿಗೆ ಸುಮಾರು ಕಾಯಿಲೆಗಳು ಹರಡಿದ್ದು, ಸ್ವಚ್ಛತೆಯಲ್ಲಿ ಪಂಚಾಯಿತಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ನಮ್ಮ ಊರಿಗೆ ಅಂಗನವಾಡಿ ಕಟ್ಟಡ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಇಲ್ಲದ ಕಾರಣ ಚಿಕ್ಕ ಮಕ್ಕಳು ಚರಂಡಿ ನೀರಿನಲ್ಲಿ ಆಟವಾಡುತ್ತಿದ್ದು ಅನೇಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ.
ಹೆಸರು ಸುರೇಶ್ ಅಂತ, ಅಗ್ರಹಾರ ಗ್ರಾಮಸ್ಥ ನಾನು.
ನಾವು ಮಾಡುವ ಕೂಲಿ ಕೆಲಸದ ಹಣವನ್ನು ಆಸ್ಪತ್ರೆಗೆ ಕಟ್ಟುವಂತಾಗಿದೆ.
ಕೋಡಪಲ್ಲಿ ಪಂಚಾಯತಿ, ಶ್ರೀನಿವಾಸಪುರ ತಾಲೂಕು. ಈ ಕೋಡಪಲ್ಲಿ ಪಂಚಾಯತಿಯವರು ಇಲ್ಲಿ ನಮ್ಮೂರಲ್ಲಿ ಚರಂಡಿಗಳೆಲ್ಲ ಈ ಥರ ಇಕ್ಕಿದ್ದಾರೆ.
ಆದ್ದರಿಂದ ಅಧಿಕಾರಿಗಳು ಹಾಗೂ ಶಾಸಕರು ಕೂಡಲೇ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕಾಗಿ, ಇಲ್ಲದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮುಖಾಂತರ ಉತ್ತರವನ್ನು ಕೊಡಬೇಕಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅದಕ್ಕೆ ನಾವು ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಅವರೇನು ವ್ಯವಸ ವ್ಯವಸ್ಥೆ ಮಾಡ್ತಾ ಇಲ್ಲ ನಮಗೆ. ನಿನ್ನೆ ಬಂದಿದ್ದಾರೆ, ಬಂದು ವ್ಯಾನ್ ಬಂದು ಅಲ್ಲಿಂದ ನಾವು ಇದು ಚರಂಡಿ ಎತ್ತಕ್ಕೆ ಹೇಳಿದ್ರೆ ಅವರು ಎತ್ತಿಲ್ಲ.
ವರದಿ ನವೀನ್ ಕಿರಣ್, ಕೋಲಾರ.
ಯಾರಿಗೆ ಹೇಳ್ತೀವೋ ಯಾರಿಗೆ ಹೇಳ್ತೀರೋ ಅವ್ರಿಗೆ ಹೇಳಿ, ನಾವು ನೋಡ್ಕೊತೀವಿ ಅಂತ ಹೇಳಿದ್ದಾರೆ. ಪಿ ಡಿ ಒಗೆ ಫೋನ್ ಮಾಡಿದ್ರೆ ಅವರು ರೆಸ್ಪಾನ್ಸ್ ಇಲ್ಲ ನಮ್ಮ ಹತ್ರ. ಅದಕ್ಕೆ ನಾವು ಇವಾಗ ಮೀಡಿಯಾ ಅವರನ್ನು ಕರೆಸಿ ಇವಾಗ ಅವ್ರ ಹತ್ರ ನಮ್ಮ ಹತ್ರ ಏನೋ ಅವ್ರ ಹತ್ರ ನಾವು ಸ್ವಲ್ಪ ಸಹಾಯ ಮಾಡಿಕೊಡಿ, ಹಿಂಗೆ ಹಂಗೆ ನಡಿ- ನಡೀತೈತೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾವು ಕರೆದು ಅವ್ರನ್ನ ಮಾತಾಡ್ತಾ ಇದ್ದೀವಿ. ಇವಾಗ ಅವರೇ ಏನಾದರೂ ಸಹಾಯ ಕೊ- ಸ್ವಲ್ಪ ಕೊಡಿಸಿ ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಅದಕ್ಕೆ ನಾವು ಇವಾಗ ಅದು ಚರಂಡಿ ಎಲ್ಲ ಕ್ಲೀನ್ ಮಾಡಿಲ್ಲ ಅಂದರೆ ನಾವು ಬಂದು ಪಂಚಾಯತ್ ಹತ್ರ ಧರಣಿ ಮಾಡ್ತೀವಿ. ಇವಾಗ ಸುಮಾರು ಅಂದರೆ ಒಂದು ನಲವತ್ತೈವತ್ತು ಮಕ್ಕಳಿಗೆಲ್ಲ ಚೆನ್ನಾಗಿ ಇಲ್ದಿರ ಆಗೋಗೈತೆ ಊರಲ್ಲಿ. ಅವ್ರಿಗೆಲ್ಲ ಟ್ಯೂಬ್ ಹಾಕ್ಸಿದ್ದೀವಿ. ಇವಾಗ ನಾವು ಏನು ಕೇಳಿದ್ರು ಅಧಿಕಾರಿಗಳು ಬಂದು ಇಲ್ಲಿ ಏನು ನಮಗೇನು ಸಹಾಯ ಮಾಡ್ತಾ ಇಲ್ಲ. ನಿನ್ನೆ ಬಂದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಅವ್ರಿಗೆಲ್ಲ ತೋರಿಸಿದ್ದೀವಿ. ತೋರಿಸಿ ಈ ಥರ ತೆಗೀರಿ ಅಂತ ಹೇಳ್ಬಿಟ್ರೆ ಅವ್ರು ತೆಗ್ದಿಲ್ಲ.
ನೋಡಿ, ಸ್ವಲ್ಪ ಹಂಗ್ ತೆಗೆಯುವುದು, ಹಂಗೆ ಹೋಗ್ಬಿಡೋದು.
ಸ್ವಲ್ಪ ತೆಗೆದು ಹೊರ್ಟೋಗಿದ್ದಾರೆ. ಅವ್ರು ಯಾರಿಗೆ ಹೇಳ್ತೀರೋ ಹೇಳ್ಕೊಳ್ಳಿ, ನೀವೇನು ಮಾಡ್ಕೊಂತೀರೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗವ್ರೆ. ಇವಾಗ ಪಂಚಾಯತಿ ಹತ್ರ ಹೋಗಿ ನಾವು ಊರೆಲ್ಲ ಹೋಗಿ ಅಲ್ಲಿ ಹೋಗಿ ಬೀಗ ಹಾಕ್ಸ್ಬಿಟ್ಟು ಧರಣಿ ಮಾಡ್ತೀವಿ. ಅದಕ್ಕೆ ನಾವು ಇವನ್ನ ಮೀಡಿಯಾವನ್ನು ಕಳ್ಸಿದೀವಿ, ಕರೆಸಿದ್ದೀವಿ ಇಲ್ಲಿಗೆ. ನಮಗೆ ಆದಷ್ಟು ಒಳ್ಳೇದು ಮಾಡಿಕೊಟ್ರೆ ಸರಿ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಪಂಚಾಯತಿಗೆ ಬಂದು. ಸರ್, ಐದು ವರ್ಷದಿಂದ ಹೇಳ್ತಾನೆ ಇದ್ದೀವಿ ಸರ್, ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ನೋಡಿ ಸರ್, ನೀವೇ ಈ ಥರ ಐತೆ ಚರಂಡಿಗಳೆಲ್ಲ, ಚರಂಡಿಗಳೆಲ್ಲ ಈ ಊರೆಲ್ಲ ಹಿಂಗೆ
ಬರ್ತಾರೆ, ಹೋಗ್ತಾರೆ ಅಷ್ಟೇ, ಇದೆಲ್ಲ ಕೆಡ್ಸ್ಕೊಳಲ್ಲ.
ಪಿ ಡಿ ಒ ಬರ್ತಾರೆ ಸರ್.
ಐತೆ.
ಪಿ ಡಿ ಒ ಬಂದು ಅವ್ರು ಏನ್ ಕೆಲಸ ಇದೆಯೋ ಬಿಲ್ ಏನ್ ನೋಡ್ತಾರೆ, ನೋಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ.
ನಿನ್ನೆ ಅದೇ ಕೆಲಸಕ್ಕೆ ನಾವು ಹೇಳಿದ್ದೀವಿ. ನಿನ್ನೆ ಬಂದು ನಿನ್ನೆ ಬಂದು ಹತ್ತು ಜನ ವಾಟರ್ ಮ್ಯಾನ್
ಚರಂಡಿ ಬಗ್ಗೆ ಏನ್ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಬರೋದು ಹೋಗೋದು ಅಷ್ಟು ಮಾತ್ರನೇ.
ಕರ್ಕೊಬಂದು ಇಲ್ಲಿ ಪಂಚಾಯತಿ ವ್ಯಾನ್ ಬಂದೈತೆ.
ಬೇರೆ ಕೆಲಸ ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ, ಕ್ಲೀನ್ ಮಾಡ್ಕೊಡ್ಬೇಕು, ಅದು ಇದು ಅಂತ ಅವ್ರಿಗೇನು ಇಡಿಸ್ತಾ ಇಲ್ಲ ಅಷ್ಟೇ.
ಪಂಚಾಯತಿ ವ್ಯಾನ್ ಬಂದು ಆ, ಇವಾಗ ಹತ್ತು ಜನ ಬಂದಿದ್ದಾರೆ. ಆ ಮಣ್ಣೆಲ್ಲ ಎತ್ತಿ ಅಂತಂದ್ರೆ ನಾವ್ ಎತ್ತಲ್ಲ, ಯಾರ್ಗ್ ಹೇಳ್ತೀರಿ ಹೇಳ್ಕೊಳ್ಳಿ, ನಾವು ಮಾಡಲ್ಲ, ನಿಮ್ಗೇನ್ ಮಾಡ್ಬೇಕು ಅಂತ ನಾವೇನು ಸರ್ವೆಂಟ್ ಅಲ್ಲ ನಿಮ್ಗೆ. ಆ ಸಂಬಳ ತಗೊಂತಾ ಇಲ್ಲ ಅಂದ್ರೆ ನಾವು ಸಂಬಳ ತಗೊಂಡ್ರೆ ನಿಮ್ಗೇನು ಕೆಲಸ ಮಾಡ್ಕೊಡ್ತೀವಿ ಅಂತಾರೆ.
ಯಾರಿಲ್ಲ ಸರ್ ಇದನ್ನ.
ನನ್ನ ಹೆಸರು ರುಕ್ಮಿಣಿ ಅಂತ. ನಮ್ದು ಯಾವುದೇ ಅಧಿಕಾರಿಗಳು ಬಂದರೂ ಇಲ್ಲಿ ಏನು ವ್ಯವಹಾರ ಏನು ನಡೆಯಲ್ಲ. ಬರ್ತಾರೆ ಅವ್ರ ಪಾಡಿಗೆ ಅವ್ರು ಎರಡು ಹಾರ ಎತ್ಕೊಂಡು ಒಂದು ಎತ್ಕೊಬಂದು ಇಲ್ಲಿ ಎತ್ತಾಕ್ಬಿಟ್ಟು ಬಿ ಫೋಟೋ ತಗೊಳ್ಳೋದು, ಹೊಟ್ಟೋಗೋದು. ನೀರು ನೋಡಿ ಸರ್ ಹೆಂಗಿದೆಯೋ. ಈ ಕಡೆ ಎಲ್ಲ ನೀರಿನ ವ್ಯವಸ್ಥೆ ಏನಿಲ್ಲ. ಏ ಮಕ್ಳು ನೋಡಿದ್ರೆ ಇಪ್ಪತ್ತೈದು ಜನ ಮೂವತ್ತು ಜನ ಇದ್ದಾರೆ. ಅಂಗನವಾಡಿ ರೆಡಿ ಆಟ ನಮ್ಗೇನು ವ್ಯವಹಾರನೂ ನಡೀತಾ ಇಲ್ಲ ಊರಲ್ಲಿ. ಫುಡ್ ಬರ್ತದೆ, ಒನ್ ಮಂತ್ಗೆ ಒಂದ್ಸಲಿ ಕೊಡ್ತಾರೆ, ಹೋಗ್ತಾರೆ ಅಷ್ಟೇ ಅವರು. ಮೇಡಮ್ ಅವರು ಇಲ್ಲಿ ಕ್ಲಾಸ್ ಗೀಸ್ ಏನು ನಡೆಯಲ್ಲ. ನಾವು ಅದು ಏನು ಮಾಡ್ಕೊಂಡಿಲ್ಲ. ಮನೆಗೆ ಒಂದು ನಲ್ಲಿ ಅಂತ ಹಾಕಿದ್ರು ಅದು ನೀರು ಬರ್ತಾ ಇಲ್ಲ. ಬೋರ್ವೆಲ್ ಹಾಕಿದ್ರು ಅದು ವೇಸ್ಟ್ ಆಯಿತು. ಅದು ಹೆಂಗಂದ್ರೆ ಹೆಂಗೆ ರೋಡ್ಗಿಲೆಲ್ಲ ಎಲ್ಲ ಬಿಟ್ಬಿಟ್ಟು ಹೊಟ್ಟೋದ್ರು ಅವರು. ಚರಂಡಿ ವ್ಯವಹಾರ ನೋಡಿದ್ರೆ ಯಾರ ಮನೆ ಹತ್ರ ನೋಡಿದ್ರು ಹಂಗೆ ಇರುತ್ತೆ. ಚರಂಡಿ ಎಲ್ಲ ಓಪನ್ನೇ ಇದೆ, ಕ್ಲೋಸ್ ಆಗೇ ಇಲ್ಲ. ಇಲ್ಲಿ ಒಂದು ಇಲ್ಲಿಂದ ಒಂದು ಇಪ್ಪತ್ತೈದು ಮೀಟರ್ಸ್ ಇದೆ ಚರಂಡಿ, ಅದು ಕೂಡ ಕ್ಲೋಸ್ ಇಲ್ಲ. ಎಲ್ಲಿದಲ್ಲೂ ಬ್ಲ್ಯಾಕ್ ಆಗೋಗಿದೆ, ನೀರು ಯಾರಿಗೂ ಹೋಗಲ್ಲ, ಬೀದಿಯಲ್ಲೇ ಹೋಗ್ತಾ ಇರುತ್ತೆ ಸರ್ ನೀರೆಲ್ಲ. ನಮ್ಗೆ ಏನು ದಯವಿಟ್ಟು ಪಂಚಾಯತ್ ಅವರಿಂದ ಏನಾದರೂ ಸೌಕರ್ಯ ಬೇಕಂತ ಹೇಳ್ಬಿಟ್ಟು ನಾವು ಈ ಕಾರ್ಯ ಇದು ನಡೆಸಲ್ಲ ಒಪ್ಕೊಂಡಿದೀವಿ. ನಮ್ ಏನು ತಂದಿಲ್ಲ ಸರ್. ತಂದ್ರು ಅವ್ರು ಬರ್ತಾರೆ, ನಾವು ಬಂದ್ರೆ ಕೇಳಿದ್ರೆ ಏನೋ ನೆಗ್ಲೆಕ್ಟ್ ಬರ್ತಾರೆ ಹೋಗ್ತಾರೆ ಅಷ್ಟೇ. ಇಲ್ಲೇನು ಇಡ್ಸ್ಕೊಳ್ಳೋರು ಇಲ್ಲ, ಏನೂ ಇಲ್ಲ. ನಾವು ಎಷ್ಟೊಂದು ಸಲ ಹೇಳಿದ್ರು ವಾಟರ್ ಮ್ಯಾನು ಇಲ್ಲ ನಮ್ಮೂರಿಗೆ, ವಾಟರ್ ಮ್ಯಾನು ಇಲ್ಲ, ಕ್ಲೀನ್ ಮಾಡೋರು ಇಲ್ಲ. ನಾವು ಬಂದಾಗ ಆ ಡ್ರಮ್ಮಲ್ಲಿ ಒಂದು ಹತ್ತು ವರ್ಷಕ್ಕೆ ಮುಂಚೆ ನೀರು ಬರ್ತಾ ಇತ್ತು. ಆ ನಲ್ಲಿಗಳು ಇಲ್ಲ, ಡ್ರಮ್ಮು ಇಲ್ಲ, ನೀರು ಇಲ್ಲ.
ಡ್ರಮ್ ನೋಡಿ ಸರ್ ಏನಾಗೈತೆ.
ಡ್ರಮ್ಮು ನೋಡಿದ್ರೆ ನಲ್ಲಿಗಳು ಒಂದಿಲ್ಲ, ಅಲ್ಲಿ ನೀರು ಬರಲ್ಲ. ಇಲ್ಲಿ ನೀರು ಬರ್ತಾ ಇದೆ, ಎಲ್ಲಿ ನೀರಲ್ಲಿ ಹೋಗ್ತಾ ಇದೆ. ನಮಗೆ ನೀರು ದಂಡ್ಯಾಗ ಸಿಗ್ತದೆ, ನೀರಿಲ್ಲ ಅಂತ ಪ್ರಾಬ್ಲಮ್ ಏನಿಲ್ಲ.
ಚರಂಡಿ ಕ್ಲೀನ್ ಮಾಡಿಲ್ಲ, ಸೊಳ್ಳೆ
ಬರ್ತದೆ. ಚರಂಡಿಗಳೆಲ್ಲ ಸೊಳ್ಳೆಗಳು, ಎಲ್ಲಿ ನೋಡಿದ್ರು.
ಚಿಕ್ಕ ಮಕ್ಕಳು ನೋಡಿ, ಚಿಕ್ಕ ಮಕ್ಕಳು.
ಹೊರಗಡೆ ನೋಡಿದ್ರೆ ಮಕ್ಕಳು ಮಕ್ಕಳಿಗೆ ಕಾಯಿಲೆಗಳು ಎಲ್ಲ ಕೈಲಿ ಟ್ಯೂಬ್ ಹಾಕ್ಸಿದ್ದಾರೆ ಮಕ್ಕಳಿಗೆ. ಇದರಿಂದಾನೇ ಎಲ್ಲ ನಮಗೆ ಇದು ಬರ್ತಾ ಇರೋದು. ಬಿಟ್ಟರೆ ಸೌಕರ್ಯವಾಗಿ ಬಿಡ್ಲಿ, ಇಲ್ಲ ಅಂದ್ರೆ ಪಂಚಾಯತಿ ಅವ್ರು ಬರ್ದಿರ ಇದ್ರು ನಮ್ಗೇನು ಲಾಸ್ ಇಲ್ಲ ಸರ್. ಅವ್ರು ಬಂದು ಈ ಥರ ನಡ್ಸ್ಕೊಳ್ಳೋಕೆ ನಮ್ಗೇನು ಒಪ್ಪಿಗೆನೇ ಇಲ್ಲ. ಈ ಥರ ಆಗಿದೆ ಸರ್ ನಮಗೆ.
ಮಾಡ್ತೀವಿ, ಬೀಗನ
ಎಲ್ಲ ನಾವು ಹೋಗಿ ಪಂಚಾಯತಿ ಮುಂದೆ ಧರಣಿ ಮಾಡ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಹೋಗಿ ಅಲ್ಲಿ ಧರಣಿ ಮಾಡ್ಬೇಕಂತ ನಾವು ಎಲ್ಲ ಒಪ್ಕೊತಾ ಇದ್ದೀವಿ. ನೋಡಿಕೊಂಡು ನಾವು ಒಂದು ಹತ್ತೈದು ಜನ ಹೋಗ್ಬೇಕು ಅಂತ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಇಲ್ಲಿಂದ ನಾವು ವಿನಂತಿ ಕೋರ್ಕೊತಾ ಇದ್ದೀವಿ ಸರ್.
ಹೋಗ್ತೀವಿ.
ನಿಮ್ಗೆ ಸಹಾಯ ಬೇಕು ಅಂತ ಹೇಳ್ಬಿಟ್ಟು ಪಂಚಾಯತಿ ಅವ್ರಿಗೆ ತಲುಪಿ ಅಂತ ಹೇಳಿ ದಯವಿಟ್ಟು ನಮಗೊಂದು ಇದು ಕೊಡಿ ಸರ್ ನೀವು.
ಕೋಡು ನಮ್ಮೂರ ಹೆಸರು ಅಗ್ರಹಾರ, ಜಿ ಅಗ್ರಹಾರ, ಕೋಡಂಪಲ್ಲಿ ಪಂಚಾಯಿತಿ, ತಾಲೂಕು ಬಂದು ಶ್ರೀನಿವಾಸಪುರ. ಈ ಅಗ್ರಹಾರದಲ್ಲಿ ಚರಂಡಿ ಐದು ವರ್ಷದಿಂದ ಹೀಗೆ ಇದೆ. ಮಕ್ಕಳು, ದೊಡ್ಡೋರು, ಹಿರಿಯರು, ಮುದುಕರು ಎಲ್ಲ ಇಲ್ಲೇ ಓಡಾಡ್ತಿದ್ದಾರೆ. ಫುಲ್ಲು ಕಾಯಿಲೆ, ಹುಷಾರಿಲ್ಲ ಮಕ್ಕಳಿಗೆ. ಯಾವ ಅಧಿಕಾರಿ ಬಂದ್ರೂ, ಯಾರು ಗೆದ್ರೂ ನಮಗೆ ಇದೇ ಪರಿಸ್ಥಿತಿ ಬಂದಿದೆ. ಯ ದೊಡ್ಡೋರು ನೋಡಿ ಏನೋ ನಮಗೆ ಎಲ್ಪ್ ಮಾಡಬೇಕು, ಮಕ್ಕಳಿಗೆ, ಹಿರಿಯರಿಗೆ, ಪಂಚಾಯಿತಿಯವರಿಗೆ ತಲುಪಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ಕೊಳ್ತಿದ್ದೇನೆ.
ನಮಗೆ ಯಾರು ಏನು ನೋಡ್ತಾ ಇಲ್ಲ. ಸುಮಾರು ಅಂದ್ರೆ ಒಂದು ಐದಾರು ವರ್ಷದಿಂದ ಇದರ ಗಲೀಜೆಲ್ಲ ಐತೆ. ಹುಡುಗರು ಓಡಾಡಕ್ಕೂ ನಾವು ಓಡಾಡಕ್ಕೂ ತುಂಬಾ ಕಷ್ಟ ಆಗ್ಬಿಡ್ತೈತೆ. ದಯವಿಟ್ಟು ಇದನ್ನ ರೆಡಿ ಮಾಡ್ಕೊಳ್ಳಿ. ಯಾರೇ ಅಧಿಕಾರಿ ಬಂದ್ರು ನಮ್ಗೆ ಏನ್ ಮಾಡ್ತಾ ಇಲ್ಲ. ಯಾರು ಬಂದ್ರು, ಸ್ವಲ್ಪ ಪಂಚಾಯತ್ ಅವ್ರು ಬಂದ್ರು, ಸಾರ್ ಈ ತರ ಮಾಡಿದ್ರೆ ನಾವು ಮಾಡಲ್ಲಪ್ಪ, ಯಾಕೆ ಹಳ್ಳೋ ಕೇಳ್ಕೊಳ್ಳಿ ಅದು ಇದಂತ ನಮ್ಮನ್ನು ಬೈತಾರೆ. ಅದಕ್ಕೆ ನಾವು ನಿಮ್ಗೆ ಹೇಳ್ತಾ ಇದೀವಿ ಸರ್, ಯಾರಾದ್ರೂ ನೋಡಿಬಿಟ್ಟು ಇದನ್ನ ನಮ್ಗೆ ನಮ್ಮ ಅಗ್ರಹಾರದ್ದು ಸ್ವಲ್ಪ ಸಾಲ ಮಾಡಿ ಸರ್.
ಬಿಡ್ತೈತೆ, ಓಡಾಡಕ್ಕೂ ತುಂಬಾ ಕಷ್ಟ ಆಗ್ಬಿಡ್ತೈತೆ. ಏನ್ ಮಾಡಿದ್ರು ಆಗ್ತಾ ಇಲ್ಲ ಇಲ್ಲಿ. ನೀರು ಕುಡಿಯಕ್ಕೆ ಎಲ್ಲ ಹುಡುಗರು ತಟ್ಟೆ ತೊಳ್ಕೊಬೇಕು, ಜವಾಬ್ದಾರಿ ಅನ್ನೋದು ಯಾರು ಏನಿಲ್ಲ.
ಜವಾಬ್ದಾರಿ ಅನ್ನೋದು ಯಾರಿಗೂ ಇಲ್ಲ ಇಲ್ಲಿ.
ನೀರು ಮುಟ್ಬೇಕು ಅಂದ್ರು ನೀರು ಮುಟ್ಟಕ್ಕೂ ಆಗ್ತಾ ಇಲ್ಲ ಇಲ್ಲಿ.
ಹಸುರು ಹಸುರು ಕುಡಿತಾರೆ, ಎಲ್ಲ ಕುಡಿತಾರೆ ನೋಡಿ.
ಪ್ರತಿಯೊಂದೂ ಹಸುಗಳು ಪ್ರತಿಯೊಂದು ಯಾವ್ದು ಓಡಕ್ಕೂ ಇಲ್ಲಿ ಬಾಯಿ ಕಕ್ಕೂ ಹಾಕ ಆಗ್ತಾ ಇಲ್ಲ ಇವ್ರಿಗೆ.
ಆ ಥರ ಐತೆ ನೋಡಿ, ಎಷ್ಟಿದೆ ಗಲೀಜು ಐತೆ ನೋಡಿ. ಫುಲ್ಲು ಅಲ್ಲಿಂದ ಇಲ್ಲಿ ತನಕ ಒಂದೇ
ಏನ್ ಮಾಡೋದು ಸರ್?
ಕ್ಲೀನ್ ಮಾಡಕ್ಕೆ ಯಾರು ಇಲ್ಲ ಸರ್ ಇಲ್ಲಿ.
ಕೆಳಗಡೆ ಹಾಲು ಮರಗಡೆ ಹಂಗೆ.
ಹಾ, ಯಾರು ಇಲ್ಲ, ಅಕಸ್ಮಾತ್ ಮುಟ್ಟಕ್ಕೂ ಏನಾಗ್ತಾ ಇಲ್ಲ ಇಲ್ಲಿ.
ತೊಟ್ಟಿ ಕ್ಲೀನ್ ಮಾಡಕ್ ಕೂಡ ಯಾರು ಇಲ್ಲ ಇಲ್ಲಿ.
ವಾಟರ್ ಮ್ಯಾನ್ ಇಲ್ಲ.
ಗಲೀಜು ಏನ್ ಮಾಡೋಕ್ಕೂ ಪ್ರತಿಯೊಂದು ಬೇರೆ ಊರವ್ರು ಬಂದ್ರು ರೋಡಲ್ಲಿ ಬರ್ತಾರೆ, ರೋಡಲ್ಲಿ ಓಡ್ತಾ ಇರ್ತಾರೆ. ಇಲ್ಲಿ ಬಂದ್ರೆ ಮಾತ್ರ ಮೂತಿಗೆ ಬಾಯಿ ಹಾಕೊಂತಾರೆ, ವಾಸನೆ ವಾಸನೆ ಅಂತಾರೆ ಸರ್.
ಹತ್ತಾರು ಓಡಾಡೋ ರೋಡ್ ಇದು, ಮೇನ್ ರೋಡ್ ಹತ್ತಾರು ಜನ ನೋಡಿ, ಈ ಥರ ಇದೆ ಮೇನ್ ರೋಡ್, ಯಾರು ಇಡ್ಸ್ಕೊಳ್ಳೋದೇ ಇಲ್ಲ.
ಯಾರು ಏನ್ ನೋಡ್ತಾ ಇಲ್ಲ ಇಲ್ಲಿ. ಪಂಚಾಯತ್ ಅವ್ರು ಬಂದಾಗ ಇಲ್ಲಿ ನಮ್ಮ ಹುಡುಗ ಹೋಗಿ ಬಂದು ಏನಪ್ಪ ಈ ತರ ಮಾಡ್ರಿ ಅಂದ್ರೆ ಯಾರು ಎಲ್ಲೂ ಮಾತಾಡ್ಕೊಳ್ಳಿ ನೀವು ಅಂತ ಅವರು ಬೈತಾರೆ. ಯಾರನ್ನ ಬಂದ್ರು ಸರ್ ರೋಡಲ್ಲಿ ಹೋಗಕ್ಕೂ ತುಂಬಾ ಕಷ್ಟ ಬರ್ತದೆ ಸರ್ ಇಲ್ಲಿ.
ನಿನ್ನೆ ಪಂಚಾಯತ್ ಅವರು ನಿನ್ನೆ ಪಂಚಾಯತ್ ಅವ್ರು ಬಂದಿದ್ದಾರೆ.
ಹ್ಮ್ ನಮ್ಗೆ ಇದೆಲ್ಲ ರೆಡಿ ಮಾಡಿಸ್ಕೊಡ್ಬೇಕು. ಏನ್ ಸರ್ ಮಾಡೋದು?
ನಮಸ್ಕಾರ, ನಮ್ಮ ಹೆಸರು ಪ್ರಸಾದ್ ಅಂತ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್ಕು, ಜಿ ಅಗ್ರಹಾರ, ಕೋಡಿಪಲ್ಲಿ ಪಂಚಾಯತಿ. ನಮಗೂ ಒಂದು ಐದಾರು ವರ್ಷದಿಂದ ಇದೇ ರೀತಿ ಚರಂಡಿಗಳು ಗಲೀಜು ವ್ಯವಹಾರ, ಚಿಕ್ಕ ಮಕ್ಕಳು ಓಡಾಡ್ತಾ ಇರ್ತಾರೆ, ಮುದುಕರು ಮಕ್ಕಳು ಓಡಾಡ್ತಾ ಇರ್ತಾರೆ, ಮುದುಕರು ಎಲ್ಲ ಓಡಾಡ್ತಾರೆ. ಹಾವುಗಳು ಬರ್ತವೆ, ಹಸುಗಳು ನೀರು ಕುಡಿತವೆ, ಸೊಂಬು ಆ ಥರ ಐತೆ, ತೊಟ್ಟಿ ಆ ಥರ ಐತೆ, ಗಲೀಜು ಯಾರು ಇಡ್ಸ್ಕೋದ್ರೆ ಅಧಿಕಾರಿಗಳು ಯಾರು ಸರಿ ಇಲ್ಲ, ಪಂಚಾಯತ್ ಕೆಲವರು ಮಾತಾಡಿದ್ರು ಇಲ್ಲ, ಅವ್ರು ಸರಿಯಾಗಿ ಮಾತಾಡಿ ಏನು ಕೇಳ ಅಂಥವ್ರು
ಅವ್ರು ಏನ್ ಮಾಡ್ಕೊಂತೀರ ಮಾಡ್ಕೊ ಹೋಗಿ ಅಂತಾರೆ.
ತಿಳಿಸಿದ್ವಿ, ತಿಳಿಸ್ತಾ ಇದೀವಿ.
ಸಮಸ್ಯೆ ಈ ಥರ ಎಷ್ಟು ಸಲ ತಿಳಿಸಿದ್ರ?
ಒಂದು ಐದು ವರ್ಷದಿಂದ ತಿಳಿಸ್ತಾನೆ ಇದೀವಿ. ಅವ್ರ ಪಂಚಾಯತ್ ತಿಂಗಳಿಗೆ ಒಂದು ಸರಿ ಬರ್ತಾರೆ, ಚಿನಕೆ ಎತ್ಕೊಂಬಂದು ಒಂದು ನಾಲ್ಕು ಚಿನಕೆ ಎಲ್ಲಿ ಬಿಡ್ತಾರೆ ಸೈಡ್ಗೆ, ಹೊರ್ಟೋಗ್ತಾರೆ ಅಷ್ಟೇ.
ಸುಮ್ಮನೆ ಬಿಲ್ ಮಾಡ್ಕೊಂಡು ಹೋಗ್ತಾರೆ.
ನಾವೇ ಕೇಳಿದ್ರೆ ಬಿಲ್ ಮಾಡ್ಕೊಂತಾರೆ ಹೊರ್ಟೋಗ್ತಾರೆ ಅಷ್ಟೇ ಅವರು ಪಂಚಾಯತಿಯವರು. ನಾವೇ ಕೇಳಿದ್ರೆ ಅದಕ್ಕೆ ಅದು ಕೇಳ್ಕೊಳ್ಳಿ, ದೊಡ್ಡವ್ರ ನಮ್ಮ ಹತ್ರ ಏನು ಮಾಡೋದು ಅಂತ ಹೊರ್ಟೋಗ್ತಾರೆ ಅವರು.
ಅಧಿಕಾರಿಗಳು ಯಾರಾದರೂ ಬಂದಿದ್ರ ಇದನ್ನ?
ಇಲ್ಲಿ ಯಾರು ಬಂದಿಲ್ಲ ಸೈಡ್ಗೆ, ಐದು ವರ್ಷದಿಂದ ಯಾರು ಬಂದೇ ಇಲ್ಲ,
ಇದುವರೆಗೆ ಯಾರೂ ಬಂದಿಲ್ಲ.
ಯಾರು ಕಡೆ ಬಂದೇ ಇಲ್ಲ ಸರ್.
ಪಿ ಡಿ ಒ ಬಂದಿಲ್ಲ, ಚೇರ್ಮನ್ ಬಂದಿಲ್ಲ,
ನಾಲ್ಕೈದು ವರ್ಷದಿಂದ ಯಾರು ಬಂದಿಲ್ಲ. ಪಿ ಡಿ ಒ ಬರಲ್ಲ.
ನಮ್ಮೂರು ಈಗ ಐತೆ
ಪಿ ಡಿ
ಯಾರೂ ಬಂದಿಲ್ಲ ಸರ್
ಅಂತ ಕೂಡ
ಒ
ಇಲ್ಲಿ.
ಅವ್ರಿಗೆ ಜ್ಞಾಪಕ ಕೂಡ ಇಲ್ಲ ಸರ್.
ಬಂದ್ರೂ ಬೇರೆ ವ್ಯವಹಾರಕ್ಕೆ ಬರ್ತಾರೆ ತಪ್ಪ, ಚರಂಡಿ ಕೇಳಿದ್ರೆ ಅವ್ರಿಗೆ ಕಿವಿಗೆ ಹಾಕೊಳೋದಿಲ್ಲ, ಹೊರ್ಟೋಗ್ತಾರೆ ದಾರಿ ಹಿಡ್ಕೊಂಡು.
ಬೇರೆ ಅವ್ರು ಏನಾದರೂ ಮನೆಯದು ಕಾಂಪೌಂಡು, ಸ್ಕೂಲ್ ಕಾಂಪೌಂಡ್ ಬಂದರೆ
ಹ್ಞೂ
ಅಂತದ್ ಬೇಕಾದ್ರೆ ಬ- ಮಾಡ್ತಾರೆ,
ಮಾತ್ರ,
ಅಂತ ಬೇಡ ಬರ್ತಾರೆ,
ಬರ್ತಾರೆ,
ಅದಕ್ಕೆ
ಬಿಲ್ ಮಾಡ್ಕೊಂಡು ಅವ್ರ ಪಾಡ್ಗೆ ಹೋಗ್ತಾರೆ
ಮಾತಾಡ್ತಾರೆ.
ಮಾತ್ರ ಬಿಲ್ ಮಾಡಕ್ಕೆ
ಅವರು.
ಇಂಥದ್ ಮಾತ್ರ ಇಡ್ಸ್ಕೊಳಲ್ಲ ಯಾರೂನು.
ಮಾತ್ರ ಬರ್ತಾರೆ, ಕಾಸು ತಗೊಳಕ್ಕೆ ಮಾತ್ರ ಬರ್ತಾರೆ ಅಷ್ಟೇ. ಬೇರೆದಕ್ಕೇನು ಅವ್ರು ಬರಲ್ಲ.
ಎಷ್ಟು ತಿಂಗಳಿಗೊಮ್ಮೆ ಇದು ಕ್ಲೀನ್ ಮಾಡ್ತಾರೆ ಚರಂಡಿಗಳನ್ನು?
ತಿಂಗಳಿಗೆ ಒಂದ್ಸಲ ಬರ್ತಾರೆ, ಕ್ಲೀನ್ ಮಾಡೋದಿಲ್ಲ, ಬರೋದು
ಕ್ಲೀನ್ ಮಾಡಿಲ್ಲ ಸರ್. ತಿಂಗ್ಳಿಗೆ
ಸುಮ್ ಸುಮ್ನೆ ಹಂಗ ಅನ್ಬಿಡೋದು,
ಒಂದು ಸುಮ್ಮನೆ
ಒಂದ್ಸತಿ ಬರ್ತಾರೆ, ಸುಮ್ಮನೆ ಹೊಡ್ಕೊಂಡು
ಎತ್ಕೊಂಡು
ಬರೋದು
ಹೋಗ್ತಾರೆ
ಹೋಗ್ಬಿಡೋದು ಅಷ್ಟೇ.
ಅವ್ರು ನಿಲ್ಸ್ಕೊಳೋದು, ಫೋಟೋ ತೆಗಿಯೋದು,
ಅಷ್ಟೇ.
ಚೆನಿಕೆಯಿಂದ ಒಂದ್ ಕಾಲಕ್ಕೂ ಹೊರ್ಟೋಗ್ತಾರೆ ಅಷ್ಟೇ,
ಹೋಗ್ತಾ ಇರೋದು ಸರ್. ಬಿಲ್ ಮಾಡ್ಕೊಳಕ್ ಅಷ್ಟೇ.
ಬರೀ ಫೋಟೋ ತಗೊಂಡು ಹೋಗ್ತಾ
ಹಾ, ಫೋಟೋ ತಗೊಂಡು
ಹೋಗ್ತಾರೆ ಅಷ್ಟೇ.
ಇರ್ತಾರೆ, ಕ್ಲೀನ್ ಮಾಡಲ್ಲ.
ಹೋಗ್ತಾ ಇರೋದು ಅಷ್ಟೇ ಸರ್.
ಇಬ್ರು ಮೂರು ಬರ್ತಾರೆ ಚೆನಿಕೆಯಿಂದ, ಅವ್ರು ಎರಡು ಚೆನಿಕೆ ಹಂಗೆ ಅಂತಾರೆ,
ಆಟೋ ಬರುತ್ತೆ ಸರ್, ಕಸ ತಗೊಂಡು ಹೋಗಕ್ಕೆ ಆಟೋ ಬರುತ್ತೆ. ಆಟೋ ಬಂದ ತಕ್ಷಣ ಅವ್ರನ್ನ ವಾಟರ್ ಮ್ಯಾನ್ ಕರ್ಕೊಂಡು ಬರ್ತಾರೆ ಇಲ್ಲಿಗೆ. ಕರ್ಕೊಂಡು ಬಂದು ಸುಮ್ಮನೆ ಹಂಗೆ ತಳ್ಳಿ ಬಿಡ್ತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ
ಅವರೇ ಬಂದು ಆಯ್ತು ಎಲ್ಲಿ ಬಿಟ್ಟು ಹೋಗ್ತಾರೆ ಅಷ್ಟೇ.
ಹೋಗ್ತಾ ಇರ್ತಾರೆ ಅಷ್ಟೇ.
ಸರ್. ಪೌಡ್ರೂ ಹಾಕಲ್ಲ ಸರ್.
ಬ್ಲೀಚಿಂಗ್ ಪೌಡ್ರ್
ಏನು
ನೋಡಿ ಸರ್, ನೀವೇ ಬ್ಲೀಚಿಂಗ್ ಪೌಡರ್ ಏನಾದ್ರು ಹಾಕಿದಾರ ಇಲ್ಲ ಏನಾದ್ರು ಕಸ ತೆಗ್ದಿದಾರ ನೀವೇ ನೋಡಿ ಸರ್.
ಹಾಕಲ್ಲ, ಸೊಂಪು ಕ್ಲೀನ್ ಮಾಡಲ್ಲ, ಡ್ರಮ್ ಕ್ಲೀನ್ ಮಾಡಲ್ಲ, ಟ್ಯಾಂಕ್ ಎಲ್ಲ ಹಾಳ ಹಾಳಾಗ್ಬಿಟ್ಟೈತೆ, ಆ ಟ್ಯಾಂಕ್ ಇಡಿಸ್ಕೋದವರೇ ಇಲ್ಲ,
ಅದ್ರಲ್ಲಿ
ಇಲ್ಲಿ ನೋಡಿ ಸರ್, ಚಿಕ್ಕ ಮಕ್ಕಳು ಈ ಥರ ಈ ಥರ ಚಿಕ್ಕ
ಆ ಸೊಂಪು ಇದೆ ಜಸ್ಟ್ ಬ್ಲೀಚಿಂಗ್
ಆ ಟ್ಯಾಂಕ್ ನೋಡಿದ್ರೆ ಹಂಗೈತೆ
ಮಕ್ಕಳು ಇದ್ದಾರೆ. ಈ ಥರ ಚಿಕ್ಕ ಮಕ್ಳು ಇದ್ರಕೊಂಡು ನೋಡಿ ಇಲ್ಲಿ ಇಲ್ಲಿ ಕುತ್ಕೊಳ್ತಾರೆ.
ಪೌಡ್ರ್ ಹಾಕಲ್ಲ.
ಸೊಳ್ಳೆ ಗಿಳ್ಳೆ ಕಚ್ಚಿದ್ರೆ
ನೋಡಿ ಸರ್. ಆ
ಒಂದೊಂದು
ರೋಗ
ಕಡೆ ತೋರಿಸಿ ಸರ್.
ಇಪ್ಪತ್ತ್ ಮೂವತ್ತು ಜನ ಮರದ
ಎಲ್ಲ ಬರುತ್ತೆ ಸರ್.
ಅವ್ರು ಅಂತವ್ರು ಬಂದು ಕೂತ್ಕೊಂತಾರೆ ಹೆಂಗ್ ಸರ್ ಅವ್ರಿಗೆ ಮತ್ತೆ?
ಕೆಳಗಡೆ ಇರ್ತಾರೆ ಚಿಕ್ಕ ಮಕ್ಕಳು, ಟ್ವೆಂಟಿ ಫೋರ್ ಅವರ್ಸ್ ಓಡಾಡ್ತಾನೆ ಇರ್ತಾರೆ. ಅವ್ರಿಗೆ ಸೊಳ್ಳೆ ಕಚ್ಚಿದ್ರೆ ಕಾಯಿಲೆ ಬಂದರೆ ಯಾರು ಸರ್ ಜವಾಬ್ದಾರಿ? ಯಾರು ಇಡ್ಸ್ಕೊಳ್ಳೋದಿಲ್ಲ ನಮ್ಮ ಕಡೆ.
ಪಿ ಡಿ ಒ ಆಗಲಿ ಯಾರು ಇದು ಇದ್ರ ಬಗ್ಗೆ ತಲೆನ ಕೆಡಿಸ್ಕೊಳ್ತಾ ಇಲ್ಲ ಸರ್.